ಜಯ ಗಂಡ ಸತ್ತ ನಂತರ ರೇಣುಕಾಗೆ ಜಯಾನ ಕಂಡ್ರೆ ಸ್ವಲ್ಪ ಕೂಡ ಆಗ್ತಾ ಇರ್ಲಿಲ್ಲ. ಅಯ್ಯೋ ಕುಲಕ್ಷಿಣಿ, ಹೊರಟೋಗು ಹೊರಟೋಗು ನನ್ ಮನೆಯಿಂದ. ಅತ್ತೆ, ನಾನ್ ಎಲ್ಲಕ್ ಹೋಗ್ಲಿ? ಇಲ್ಲಿ ಏನ್ ಉಳ್ಸಿದ್ಯಾ ನೀನು? ನನ್ ಮಗನಂತೂ ತಿಂದುಬಿಟ್ಟೆ, ಕೊನೆ ಪಕ್ಷ ನಮ್ಮನ್ನಾದ್ರೂ ಬಿಟ್ಬಿಟ್ಟು ಹೊರಟೋಗು ಇಲ್ಲಿಂದ ಕುಲಕ್ಷಿಣಿ. ರೇಣುಕಾ ತನ್ನ ವಿಧವೆ ಸೊಸೆನ ಕುತ್ತಿಗೆ ಹಿಡ್ದು ಆಚೆ ತಳ್ಳಿಬಿಟ್ಲು. ಈಗ ಜಯ ಹತ್ರ ತನ್ನ ತವ್ರ ಮನೆಗ್ ಹೋಗೋದನ್ನ ಬಿಟ್ರೆ ಬೇರೆ ಯಾವ ದಾರಿನೂ ಇರ್ಲಿಲ್ಲ. ಯಾವ ಮುಖ ಹೊತ್ಕೊಂಡು ಅಮ್ಮನ್ ಮನೆಗ್ ಹೋಗ್ಲಿ? ಆದ್ರೆ ಬೇರೆ ಎಲ್ಲಿಗ್ ತಾನೇ ಹೋಗಕ್ಕಾಗತ್ತೆ? ಅಯ್ಯೋ ದೇವ್ರೇ! ಕೊನೆಗೆ ರೇಣುಕಾ ತನ್ನ ತಾಯಿ ಮನೆಗ್ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ಲು. ತನ್ನ ಮಗಳನ್ನ ಈ ಸ್ಥಿತಿನಲ್ಲಿ ನೋಡಿ ಅಲ್ಲಿ ಏನಾಗಿದೆ ಅಂತ ಮಾಲ್ತಿ ಅರ್ಥ ಮಾಡ್ಕೊಂಡಿರ್ತಾಳೆ. ಅಮ್ಮ, ಅವ್ರು ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ರು. ಪರ್ವಾಗಿಲ್ಲ ಬಿಡಮ್ಮ, ನಿನ್ನ ಅತ್ತೆ ಸ್ವಭಾವ ನೋಡಿ ನನಗನ್ಸಿತ್ತು ಹೀಗೆ ಏನಾದ್ರೂ ಆಗತ್ತೆ ಅಂತ. ರವಿ ಸಾವಿನ ಎಲ್ಲ ಆರೋಪನ ನಿನ್ ತಲೆ ಮೇಲೆ ಹಾಕ್ತಿದ್ರು ಅವ್ರು. ಇದ್ರಲ್ಲಿ ನನ್ ತಪ್ಪೇನಿದೆ ಹೇಳಮ್ಮ? ನಿನ್ ತಪ್ಪೇನೂ ಇಲ್ಲ ಮಗಳೇ, ಹಣೆನಲ್ಲಿ ಏನ್ ಬರ್ದಿರತ್ತೋ ಅದೇ ನಡಿಯತ್ತೆ, ನೀನೇನು ಚಿಂತೆ ಮಾಡ್ಬೇಡ. ಜಯ ತನ್ನಮ್ಮನ್ನ ಗಟ್ಟಿಯಾಗಿ ಅಪ್ಕೊಂಡು ಅಳೋಕ್ ಶುರು ಮಾಡಿದ್ಲು. ಹೀಗೆ ಸಮಯ ಕಳ್ದ್ ಹೋಯ್ತು. ಜಯ ತನ್ನನ್ನ ತಾನು ಸಂಭಾಳಿಸ್ಕೊಂಡಿದ್ಲು. ಈಗ ಅವಳು ಅಮ್ಮನ್ ಜೊತೆ ಕೆಲ್ಸ ಮಾಡೋಕ್ ಶುರು ಮಾಡಿದ್ಲು. ಅಮ್ಮ, ನಾನ್ ಅಡ್ಗೆ ಮಾಡ್ತೀನಿ, ಆಮೇಲೆ ನಿಮ್ ಹೊಲದಲ್ಲಿ ಸಹಾಯ ಮಾಡಕ್ ಬರ್ತೀನಿ. ಎಷ್ಟು ಕೆಲ್ಸ ಮಾಡ್ತೀಯಮ್ಮ ನೀನು? ಮನೆ ಕೆಲ್ಸ ನೀನ್ ನೋಡ್ಕೋ, ಹೊಲದ್ ಕೆಲ್ಸ ನಾನ್ ನೋಡ್ಕೋತೀನಿ. ಇಲ್ಲ ಅಮ್ಮ, ನಾನ್ ಮಾಡ್ತೀನಿ. ನಿನ್ಗೂ ಕೂಡ ಹೇಗೂ ವಯಸ್ಸಾಗಿದೆ, ನೀನು ಜಾಸ್ತಿ ಕೆಲ್ಸ ಮಾಡ್ಬಾರ್ದು. ರೈತಳು ನಾನು, ಸಾಯೋ ತನಕ ವ್ಯವಸಾಯನ ಬಿಡೋದಕ್ಕಾಗತ್ತಾ? ಹಾ ಹಾ, ನನಗ್ ಗೊತ್ತಿದೆ, ಆದ್ರೆ ನಾನ್ ನಿಮ್ಗೆ ಸಹಾಯ ಮಾಡೇ ಮಾಡ್ತೀನಿ. ಮಾಲ್ತಿ ಹೊಲಕ್ಕೆ ಅಂತ ಹೋದ್ಲು. ಈ ಕಡೆ ಜಯ ಮನೆ ಕೆಲ್ಸ ಮಾಡೋದಿಕ್ಕೆ ಅಂತ ಸ್ಪೀಡಾಗ್ ಶುರು ಮಾಡಿದ್ಲು. 2 ಗಂಟೆನಲ್ಲಿ ಎಲ್ಲಾ ಕೆಲ್ಸ ಮುಗ್ದ್ ಹೋಯ್ತು. ಎಲ್ಲಾ ಕೆಲ್ಸ ಮುಗೀತು, ಈಗ ಹೋಗಿ ಅಮ್ಮಂಗ್ ಸಹಾಯ ಮಾಡ್ತೀನಿ. ಜಯ ಕೂಡ ಹೊಲದ್ ಕಡೆ ಹೋದ್ಲು. ಇಲ್ಲಿ ಹೊಲದಲ್ಲಿ ಮಾಲ್ತಿ ಅಗ್ಯೋ ಕೆಲ್ಸ ಮಾಡ್ತಿದ್ಲು. ಅಮ್ಮ, ನಿನಗ್ ಸುಸ್ತಾಗಿರ್ಬೇಕು, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ನಾನ್ ಅಗಿತೀನಿ. ಸರಿನಮ್ಮ. ಮಾಲ್ತಿ ಜಯಾಗೆ ಗುದ್ಲಿನ ಕೊಟ್ಟು ಮರದ ನೆರಳಿಗ್ ಹೋಗಿ ವಿಶ್ರಾಂತಿ ತಗೋತಾ ಇದ್ಲು. ಜಯ ಅಗಿತಾ ಇದ್ಲು. ಸ್ವಲ್ಪ ಹೊತ್ತು ಅಗಿದ ನಂತರ ಅವಳು ಗುದ್ಲಿ ಹೋಗಿ ಯಾವ್ದೋ ವಸ್ತುಗೆ ತಾಕ್ತು. ನನ್ಗನ್ಸತ್ತೆ ಇಲ್ಲೇನೋ ಇದೆ ಅಂತ. ಅಮ್ಮ, ಇಲ್ಲೇನೋ ಇದೆ, ಏನು ಅಂತ ನೋಡಮ್ಮ. ಜಯ ಮತ್ತೆ ಮಾಲ್ತಿ ಸೇರ್ಕೊಂಡು ಆ ಜಾಗನ ಅಗಿತಾರೆ. ಆಗಲ್ಲಿ ಅವರಿಗೆ ಒಂದು ದೊಡ್ಡ ಆಕಾರದ ಕಲ್ಲಂಗಡಿ ಸಿಗತ್ತೆ. ಇಷ್ಟು ದೊಡ್ಡ ಕಲ್ಲಂಗಡಿ ಹಣ್ಣ, ಆದ್ರೆ ಇಲ್ಲಿವರೆಗೂ ನಾನ್ ಯಾವತ್ತೂ ಕಲ್ಲಂಗಡಿ ಬೆಳ್ದೇ ಇಲ್ವಲ್ಲ. ಅಂದ್ಮೇಲೆ ಈ ಕಲ್ಲಂಗಡಿ ಭೂಮಿ ಒಳಗಡೆ ಹೇಗ್ ಬಂತು? ಇಬ್ರು ಸೇರ್ಕೊಂಡು ಆ ದೊಡ್ಡದಾದ ಕಲ್ಲಂಗಡಿ ಹಣ್ಣನ್ನ ಹೊರಗ್ ತೆಗೆದ್ರು. ಆಮೇಲೆ ಇದ್ದಕ್ಕಿದ್ದ ಹಾಗೆ ಆ ಹಣ್ಣಿನ ಒಳಗಡೆಯಿಂದ ಮಗು ಅಳೋ ಶಬ್ದ ಕೇಳಿಸ್ತು.
ಈ ಶಬ್ದ ಹಣ್ಣಿನ್ ಒಳಗಡೆಯಿಂದ ತಾನೇ ಬರ್ತಿದೆ? ಹಾ, ಆದ್ರೆ ಹಣ್ಣಿನ್ ಒಳಗಡೆ ಮಕ್ಳು ಹೇಗಿರ್ತಾರೆ? ನಾವ್ ಜೋಪಾನ್ವಾಗೆ ಇದನ್ನ ಕತ್ತರಿಸ್ಬೇಕಾಗತ್ತೆ. ಹಾ, ಮಾಲ್ತಿ ಒಂದು ಕುಡ್ಲನ್ನ ತಂದ್ಲು. ತುಂಬಾ ಜೋಪಾನ್ವಾಗೆ ಆ ಹಣ್ಣನ್ನ ಎರಡು ಭಾಗ ಮಾಡಿದ್ಲು. ಹಣ್ಣಿನ್ ಒಳಗಡೆ ಎರಡು ಮಕ್ಳಿದ್ವು, ಎರಡೂ ಒಂದೇ ಥರ. ಅಯ್ಯೋ ದೇವ್ರೆ, ನನ್ಗನ್ಸತ್ತೆ ಅವಳಿ ಜೋಳಿ ಅಂತ. ಇವು ಇಲ್ಲಿಗ್ ಹೇಗ್ ಬಂದ್ವು? ಬಹುಶಃ ದೇವ್ರು ಇವ್ರನ್ನ ನಮ್ಗೋಸ್ಕರ ಕಳ್ಸಿರ್ಬೇಕು. ಅಮ್ಮ, ನಾವಿಬ್ರು ಒಂಟಿಯಾಗಿದ್ವಿ. ಇನ್ ಮುಂದೆ ಇವ್ರು ನಮ್ ಜೊತೆ ಇರ್ತಾರೆ. ನಾನ್ ಇವ್ರನ್ನ ಸಾಕ್ತೀನಿ ನನ್ ಮಕ್ಕಳ ಥರ. ಆದ್ರೆ ಇವ್ರಿಗೆ ಅಪ್ಪ ಅಮ್ಮ ಇರ್ಬೇಕಲ್ವಾ? ಒಂದ್ ವೇಳೆ ಇದ್ದಿದ್ರೆ ಹಣ್ಣೊಳಗಡೆ ಇರ್ತಾ ಇದ್ವಾ ಇವು? ಮದ್ವೆ ಆಗಿ ಇಷ್ಟ್ ವರ್ಷ ಆದ್ರೂ ನನಗ್ ಮಕ್ಳಿರ್ಲಿಲ್ಲ. ಈಗಂತೂ ನನ್ ಗಂಡನೂ ನನ್ ಜೊತೆ ಇಲ್ಲ. ಬಹುಶಃ ಅದಕ್ಕೆ ಆ ದೇವ್ರಿಗೆ ನನ್ ಮೇಲ್ ಕರುಣೆ ಬಂದಿರ್ಬೇಕು. ಅದಕ್ಕೆ ಇವ್ರಿಬ್ಬರ್ನೂ ನನ್ ಮಡ್ಲಿಗ್ ಹಾಕಿದಾನೆ ಆ ದೇವ್ರು. ಆಯ್ತಮ್ಮ, ನಾನ್ ನಿನ್ನನ್ನ ತಡೆಯೋದಿಲ್ಲ. ಜಯ ಎರಡೂ ಮಕ್ಕಳನ್ನ ಮನೆಗ್ ಕರ್ಕೊಂಡ್ ಬಂದ್ಲು. ಆಮೇಲೆ ಆ ಎರಡೂ ಮಕ್ಕಳನ್ನ ತುಂಬಾ ಚೆನ್ನಾಗ್ ನೋಡ್ಕೊಳಕ್ ಶುರು ಮಾಡಿದ್ಲು. ಅಮ್ಮ, ಇವ್ರಿಬ್ರು ನೋಡೋದಕ್ಕೆ ಒಂದೇ ತರ ಇದಾರಲ್ವಾ? ಆದ್ರೆ ಒಂದು ಹುಡ್ಗಿ, ಇನ್ನೊಂದು ಹುಡ್ಗ. ಹಾ, ಇವ್ರಿಗೆ ಏನ್ ಹೆಸ್ರಿಡೋದು? ಈ ಎರಡು ಮಕ್ಕಳಲ್ಲಿ ತೇಜಸ್ ಜಾಸ್ತಿ ಇದೆ, ಹಾಗಾಗಿ ಒಂದಕ್ಕೆ ತೇಜಸ್, ಇನ್ನೊಂದಕ್ಕೆ ತೇಜಸ್ವಿನಿ ಅಂತಿಡೋಣ. ತುಂಬಾ ಚೆನ್ನಾಗಿದೆ ಅಮ್ಮ. ಈಗ ಅಮ್ಮ ಮಗಳ ಖಾಲಿ ಜೀವನದಲ್ಲಿ ಎರಡು ಹೊಸ ಅಧ್ಯಾಯ ಸೇರ್ಕೊಂಡಿತ್ತು, ತೇಜಸ್ ಮತ್ತೆ ತೇಜಸ್ವಿನಿ. ಮಾಲ್ತಿ ಮತ್ತೆ ಜಯ ಮನೆ ಕೆಲ್ಸ ಎಲ್ಲ ಮಾಡ್ಕೋತಿದ್ರು, ಮತ್ತೆ ಮಕ್ಕಳ್ನೂ ನೋಡ್ಕೋತಾ ಇದ್ರು. ಇದ್ರ ಜೊತೆಗೆ ಹೊಲದ್ ಕೆಲ್ಸ ಕೂಡ ನೋಡ್ಕೋತಾ ಇದ್ರು. ಜಯ ಇಬ್ರೂ ಮಕ್ಕಳ್ನೂ ಹೊಲಕ್ ಕರ್ಕೊಂಡ್ ಹೋಗ್ತಾ ಇದ್ಲು. ಆ ಮಕ್ಕಳನ್ನ ಒಂದು ಮರದ ನೆರಳಲ್ಲಿಟ್ಟು ಅವರು ಹೊಲದ ಕೆಲ್ಸನ ಮಾಡೋಕ್ ಶುರು ಮಾಡ್ತಾ ಇದ್ರು. ಅಮ್ಮ, ಮಕ್ಳು ಎಷ್ಟು ಶಾಂತವಾಗಿರ್ತಾರೆ ಅಲ್ವಾ? ಸ್ವಲ್ಪನೂ ಅಳೋದಿಲ್ಲ. ಹಾ, ಹೇಳ್ತಾರಲ್ವಾ, ಮಕ್ಕಳ ಜೊತೆ ಸ್ವತಃ ಆ ದೇವ್ರೇ ಆಟ ಆಡ್ತಾನಂತೆ. ಹಾ, ಇರ್ಬೋದಮ್ಮ. ಯಾವಾಗ್ಲೇ ಮಕ್ಕಳು ಹೊಲದಲ್ಲಿದ್ರು ಅವ್ರು ಯಾವಾಗ್ಲೂ ಸಂತೋಷವಾಗಿರ್ತಾ ಇದ್ರು. ಸಮಯ ಕಳೀತು, ಮಕ್ಳು ದೊಡ್ಡವ್ರಾದ್ರು. ಈಗ ತೇಜಸ್ ಮತ್ತೆ ತೇಜಸ್ವಿನಿ ಇಬ್ರು ಸ್ಕೂಲ್ಗ್ ಹೋಗ್ತಾ ಇದ್ರು. ಅಮ್ಮ, ನಾನಿಬ್ಬರನ್ನೂ ಸ್ಕೂಲಿಗ್ ಬಿಟ್ ಬರ್ತೀನಿ. ಹಾ ಹಾ, ಮಕ್ಕಳ, ಇವತ್ತು ತುಂಟತನ ಮಾಡ್ಬಾರ್ದು.
ಸರಿ ಅಜ್ಜಿ.
ನಾವ್ ಸ್ವಲ್ಪನೂ ತುಂಟತನ ಮಾಡೋದಿಲ್ಲ. ಮಕ್ಕಳನ್ನ ಸ್ಕೂಲಿಗ್ ಬಿಟ್ಟು ಜಯ ಹೊಲದಲ್ಲಿ ಕೆಲ್ಸ ಮಾಡೋದಿಕ್ಕೆ ಅಂತ ಹೋಗ್ತಾ ಇದ್ಲು. ಏನಾಯ್ತು ಇವತ್ತು ಮತ್ತೆ ಒಂದ್ ಮಗು ದೂರ್ ಹೇಳ್ತಾ ಇತ್ತು, ತೇಜಸ್ ಮತ್ತೆ ತೇಜಸ್ವಿನಿ ಅವರಿಗೆ ಹೊಡೆದ್ರು ಅಂತ. <laughs> ಅಯ್ಯೋ, ಅವರು ಮಕ್ಳಮ್ಮ, ಸ್ವಲ್ಪ ತುಂಟತನ ಅಂತೂ ಇದ್ದೇ ಇರತ್ತಲ್ವಾ? ಆದ್ರೆ ಅಮ್ಮ, ಇದೆಲ್ಲ ಸರಿ ಅಲ್ಲ. ಪರ್ವಾಗಿಲ್ಲಮ್ಮ, ನಿಧಾನವಾಗೆ ಎಲ್ಲ ಸರಿ ಹೋಗತ್ತೆ. ಆಸೆ ಪಡ್ತೀನಮ್ಮ, ಹೋಗ್ಲಿ ಬಿಡಿ. ಜಯ ಹೊಲದ್ ಕೆಲ್ಸಲ್ಲಿ ಮುಳುಗ್ ಹೋಗಿದ್ಲು. ಒಂದು ಭಾನ್ವಾರ ಏನಾಯ್ತಂದ್ರೆ, ಆವತ್ತು ಮಕ್ಕಳಿಗೆ ಸ್ಕೂಲ್ ರಜಾ ಇತ್ತು.
ಅಮ್ಮ, ಇವತ್ತು ನಾವು ಕೂಡ ನಿಮ್ ಜೊತೆಗೆ ಹೊಲಕ್ ಬರ್ತೀವಿ.
ನೀವಿಬ್ರು ಅಲ್ಲಿಗ್ ಬಂದು ಏನ್ ಮಾಡ್ತೀರಾ? ನಿಮ್ಗೆ ಸಹಾಯ ಮಾಡ್ತೀವಿ, ಇನ್ನೇನ್ ಮಾಡೋದು? ಸಹಾಯ ಮಾಡ್ತಿರೋ ಇಲ್ಲ ಆಟ ಆಡ್ತಿರೋ?
ಒಂದೇ ಅರ್ಥ ಅಲ್ವಾ?
<laughs> ಸರಿ ಬನ್ನಿ. ಜಯ ಇಬ್ರು ಮಕ್ಕಳ್ನೂ ತನ್ನ ಜೊತೆಗೆ ಹೊಲಕ್ ಕರ್ಕೊಂಡ್ ಹೋದ್ಲು. ಅರೆ, ನೀವಿಬ್ರೂನು ಬಂದ್ರಾ? ಒಳ್ಳೇದಾಯ್ತು. ಬನ್ನಿ, ಇವಾಗ ನಮ್ ಜೊತೆ ಸೇರ್ಕೊಂಡು ಬೀಜ ನಡಿ.
ಇಲ್ಲ ಅಜ್ಜಿ, ಮೊದ್ಲು ನಾವು ಆಟ ಆಡ್ತೀವಿ, ಆಮೇಲೆ ನಿಮಗ್ ಸಹಾಯ ಮಾಡ್ತೀವಿ.
ಆದ್ರೆ ನೀವಿಬ್ರು ಕೆಲ್ಸ ಮಾಡ್ತೀವಿ ಅಂತ ಹೇಳಿದ್ರಿ ತಾನೇ? ಮಾಡ್ತೀವಿ, ಆದ್ರೆ ಈಗಲ್ಲ, ಆಮೇಲೆ. ಅಷ್ಟನ್ನ ಹೇಳಿ ಮಕ್ಳು ಮರದ್ ಕೆಳಗಡೆ ಓಡ್ ಹೋದ್ರು.
ನೀನು ಗಿಲ್ಲಿ ದಂಡ ಆಡ್ತೀಯಾ?
ಹಾ ಹಾ, ನಡಿ ಆಡೋಣ. ಇಬ್ರು ಕೂಡ ಬೇರೆ ಬೇರೆ ಆಕಾರದ ಕಡ್ಡಿನ ಹುಡ್ಕೊಂಡ್ರು. ಒಂದು ಸಣ್ಣದು ಮತ್ತೆ ದಪ್ಪದ್ದು, ಇನ್ನೊಂದು ಉದ್ದುದ್ದು ಮತ್ತೆ ಚಿಕ್ಕದು. ಆಮೇಲೆ ಅವರಿಬ್ರು ಗಿಲ್ಲಿ ದಂಡ ಆಡೋಕ್ ಶುರು ಮಾಡಿದ್ರು. ಇಬ್ರು ಅವ್ರ ಆಟದಲ್ಲಿ ವ್ಯಸ್ತರಾಗಿದ್ರು. ಇದ್ದಕ್ಕಿದ್ದ ಹಾಗೆ ಅಲ್ಲಿಗೆ ಜಮೀನ್ದಾರನ ಕಾರ್ ಬಂತು. ಆಮೇಲೆ ಅವ್ರ ಗಿಲ್ಲಿ ನೇರವಾಗಿ ಹೋಗಿ ಕಾರ್ ಗ್ಲಾಸ್ ಮೇಲ್ ಬಿತ್ತು. ಆ ಗ್ಲಾಸು ದೊಡ್ಡ ಕ್ರ್ಯಾಕ್ ಆಯ್ತು.
ಓಡು ತೇಜಸ್ವಿನಿ!
ಇಬ್ರು ಮಕ್ಳು ಓಡ್ ಹೋದ್ರು.
ಅರೆ, ಯಾರು ನೀವಿಬ್ರು ಕಳ್ಳನ್ ಮಕ್ಳ? ನನ್ ಗಾಡಿಯ ಗ್ಲಾಸನ್ನ ಹೊಡೆದಾಕ್ಬಿಟ್ರಿ. ನಿಮ್ಮಿಬ್ರನ್ನ ನಾನ್ ಬಿಡೋದಿಲ್ಲ, ಖಂಡಿತ ಬಿಡೋದಿಲ್ಲ.
ಮಕ್ಕಳು ಓಡ್ ಹೋಗಿ ಅಜ್ಜಿ ಮತ್ತೆ ತಾಯಿ ಹಿಂದೆ ಬಚ್ಚಿಟ್ಕೊಂಡ್ರು. ಮತ್ತೆ ಜಮೀನ್ದಾರ ಅವ್ರನ್ನ ಹಿಂಬಾಲಿಸ್ಕೊಂಡು ಹೊಲಕ್ಕೆ ಬಂದ.
ಎಲ್ಲಿದಾರ ಅವರಿಬ್ರು ನಾಲಾಯಕ್ಗಳು? ಗಿಲ್ಲಿಯಿಂದ ನನ್ನ ಕಾರಿನ ಗ್ಲಾಸನ್ನ ಹೊಡೆದಾಕ್ಬಿಟ್ರು. ನಾನ್ ಅವರಿಬ್ರನ್ನ ಸುಮ್ನೆ ಬಿಡೋದಿಲ್ಲ.
ಅರೆ ಜಮೀನ್ದಾರಪ್ಪ, ಮಕ್ಳು ತಪ್ಪಾಗೋಗಿದೆ ಅನ್ಸತ್ತೆ, ಬಿಟ್ಬಿಡಿ.
ಇಲ್ಲ ಇಲ್ಲ, ಅವರಿಬ್ರು ಬೇಕು ಅಂತಾನೆ ಮಾಡಿದ್ದಾರೆ. ಅವರಿಬ್ರನ್ನ ನಾನ್ ಬಿಡೋದಿಲ್ಲ.
ಜಮೀನ್ದಾರ ಕೋಪದಲ್ಲಿ ಮಾಲ್ತಿನ ತಳ್ಬಿಟ್ಟ. ಹಿಂದೆ ಬಚ್ಚಿಟ್ಕೊಂಡಿದ್ದಂತ ತೇಜಸ್ವಿನಿ ಕೈ ಹಿಡ್ದು ಎಳ್ದ. ಅಮ್ಮ!
ನನ್ ಗಾಡಿ ಗ್ಲಾಸನ್ನ ಹೊಡೆದಾಕ್ತೀಯಾ?
ಜಯ ತೇಜಸ್ವಿನಿ ಕೈ ಬಿಡ್ಸೋದಕ್ಕೆ ಪ್ರಯತ್ನ ಪಡ್ತಿದ್ಲು. ಆದ್ರೆ ಜಮೀನ್ದಾರ ಅವಳನ್ನು ಕೂಡ ತಳ್ಬಿಟ್ಟ. ಜಮೀನ್ದಾರ ತೇಜಸ್ವಿನಿಗೆ ಹೊಡಿಬೇಕು ಅಂತ ಕೈ ಎತ್ತದ. ಒಂದು ಅದ್ಭುತವಾದ ಶಕ್ತಿ ಜಮೀನ್ದಾರನ್ ಕೈಯನ್ನ ತಡೆಯತ್ತೆ. ಅವರೆಲ್ರ ಮುಂದೆ ಒಬ್ಳು ದೇವಿ ಪ್ರಕಟಳಾಗ್ತಾಳೆ. ನೀನು ನನ್ನ ಮಕ್ಕಳನ್ನ ಹೊಡಿತ್ಯಾ? ಅಷ್ಟು ಧೈರ್ಯನಾ ನಿನ್ಗೆ? ದೇವಿ ಜಮೀನ್ದಾರನ್ ಕೆನ್ನೆಗೆ ಹೊಡೆದು ಹೊಡೆದು ಅವನ್ ಕೆನ್ನೆ ಕೆಂಪುಗಾಗೋ ಹಾಗೆ ಮಾಡ್ಬಿಟ್ಟಿದ್ಲು.
ಕ್ಷಮಿಸ್ಬಿಡಿ ಅಮ್ಮ, ನನ್ನನ್ನ ಕ್ಷಮಿಸ್ಬಿಡಿ.
ಜಮೀನ್ದಾರ ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅಂತ ಅಲ್ಲಿಂದ ಓಡ್ ಹೋದ.
<laughs>
ನೀವ್ಯಾರು? ಈ ಎರಡು ಮಕ್ಕಳು ನಿಮ್ ಮಕ್ಕಳಾ? ಹಾ, ನಾನು ಪಾತಾಳ ಲೋಕದ ದೇವಿ. ನನ್ನ ಮಕ್ಕಳನ್ನ ಶತ್ರುಗಳಿಂದ ಕಾಪಾಡೋದಕ್ಕೆ ನಾನ್ ಅವ್ರನ್ನ ಕಲ್ಲಂಗಡಿ ಹಣ್ಣಲ್ಲಿಟ್ಟಿದ್ದೆ. ಯಾಕಂದ್ರೆ ಜಯ, ನಿನ್ ಜೊತೆ ಅವರು ಸುರಕ್ಷಿತವಾಗಿದ್ರು, ಅದಕ್ಕೆ ನೀನ್ ಅವ್ರನ್ನ ತುಂಬಾ ಚೆನ್ನಾಗ್ ನೋಡ್ಕೊಂಡಿದ್ಯಾ. ಈಗ ಸಮಯ ಬಂದಾಗಿದೆ ಇವ್ರನ್ನ ನನ್ ಜೊತೆ ಪಾತಾಳ ಲೋಕಕ್ಕೆ ಕರ್ಕೊಂಡ್ ಹೋಗಕ್ಕೆ.
ಇಲ್ಲ, ನಾನು ಅಮ್ಮ ಹಾಗೂ ಅಜ್ಜಿನ ಬಿಟ್ಟು ಎಲ್ಲಿಗೂ ಬರಲ್ಲ.
ಖಂಡಿತ ಇಲ್ಲ! ಮಕ್ಕಳು ಅಜ್ಜಿ ಮತ್ತೆ ಅಮ್ಮನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಆಯ್ತು ಜಯ, ಮಾಲ್ತಿ, ನೀವಿಬ್ರು ಕೂಡ ನಮ್ ಜೊತೆ ಬನ್ನಿ. ಪಾತಾಳ ಲೋಕದಲ್ಲಿ ನಾವೆಲ್ರೂ ಖುಷಿಯಾಗಿರೋಣ ಅರಮನೆನಲ್ಲಿ. ಮಾಲ್ತಿ ಮತ್ತೆ ಜಯ ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು.
ನನಗಂತೂ ನನ್ನ ಮಕ್ಕಳೇ ನನ್ನ ಜೀವ್ನ. ಅವ್ರೆಲ್ಲಿರ್ತಾರೋ ನಾನು ಅಲ್ಲೇ ಇರ್ತೀನಿ. ಮತ್ತೆ ನನಗೆ ನನ್ನ ಮಗಳು. ಸರಿ, ಹಾಗಾದ್ರೆ ಹೋಗೋಣ. ಪಾತಾಳ ಲೋಕದ ದೇವಿ ಎಲ್ರನ್ನೂ ಪಾತಾಳ ಲೋಕಕ್ಕೆ ಕರ್ಕೊಂಡ್ ಹೋದ್ಲು. ಮತ್ತವ್ರೆಲ್ರೂ ಅಲ್ಲಿ ತುಂಬಾ ಖುಷಿ ಖುಷಿಯಿಂದ ಜೀವನ ಮಾಡ್ತಿದ್ರು.